ಮಾಡಿದ್ರೆ ಏನಾಗತ್ತೆ ಅನ್ನೋದಕ್ಕೆ Bihar ಚುನಾವಣೆನೇ ಸಾಕ್ಷಿ. ಸುಮ್ಮನೆ ಆರೋಪಗಳನ್ನು ಮಾಡಬಾರ್ದು, ಏನಾದ್ರು ಸ್ವಲ್ಪ ಹುರುಳಿರಬೇಕು. ಇವತ್ತು ಮಕ್ಕಳ ದಿನಾಚರಣೆ ಸಂದರ್ಭದೊಳಗಡೆ ಮಕ್ಕಳಿಗೂ ಅಪಮಾನ ಆಗೋ ರೀತಿಯೊಳಗಡೆ ವರ್ತನೆ ಮಾಡಿರುವಂಥದ್ದು ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ. ಅವತ್ತು ನೆಹರೂರವರು ಪ್ರಧಾನಮಂತ್ರಿಗಳಾಗಿದ್ದಾಗ ಈ ದೇಶವನ್ನು ಆತಂಕ ಸ್ಥಿತಿಗೆ ತಗೊಂಡೋಗುವಂಥದ್ದು ಇವತ್ತು ನೆನಪಾಗತ್ತೆ ನಮಗೆ. ಯಾಕಂದರೆ ಮಕ್ಕಳ ದಿನಾಚರಣೆ ಇವತ್ತು ನೆಹರೂರವರ ಜನ್ಮ ದಿನಾಚರಣೆಯೂ ಕೂಡ. ನೆಹರೂರವರ ಜನ್ಮ ದಿನಾಚರಣೆಯ ಒಂದು ಸಂದರ್ಭದೊಳಗಡೆ Bihar ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ಬಂದಿದೆ, NDA ತೆಕ್ಕೆಗೆ ಬಂದಿದೆ. ಅಂದರೆ ಯಾವ ಕೆಲಸಗಳನ್ನು ಮಾಡಬಾರದು ಅಧಿಕಾರದಲ್ಲಿದ್ದಾಗ ಅದು ಮಾಡಿದಂಥ ಪರಿಣಾಮ ಇವತ್ತು ಕಾಂಗ್ರೆಸ್ ಈ ಅಧಪತನಕ್ಕೆ ಹೋಗಲಿಕ್ಕೆ ಕಾರಣ ಆಗಿರುವಂಥದ್ದು. ಸಿದ್ದರಾಮಯ್ಯನವರ ಮಾತನ್ನು ಹೇಳಿದ್ರು, ಯಾಕೆ ಸೋತ್ವಿ ಅಂತೇಳಿ ನಾವು ಹುಡುಕಬೇಕು ಅಂತ. ಹುಡುಕೋಕ್ಕೂ ನಿಮಗೇನು ಜಾಗ ಸಿಗೋದಿಲ್ಲ ನಿಮಗೆ ಸಿದ್ದರಾಮಯ್ಯನವರೇ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡಬಾರ್ದಂಥ ದುರಾಡಳಿತ ಇದೆಯಲ್ಲ ಇಡೀ ದೇಶದಲ್ಲಿ, ಆ ಜನ ಇವತ್ತು ಮರ್ತಿಲ್ಲ. ಭಯೋತ್ಪಾದಕತೆಗೆ ಶಕ್ತಿ ಕೊಟ್ಟಂಥ ಕಾಂಗ್ರೆಸ್ಸು ಈ ದೇಶದಲ್ಲಿ ಇರಬಾರ್ದು ಅಂಥೇಳಿ ಮತದಾರ ತೀರ್ಮಾನ ಮಾಡಿರುವಂಥದ್ದು. ಮೊನ್ನೆ ನಡೆದಂಥ ಒಂದು ಸಂದರ್ಭದೊಳಗಡೆ ಭಯೋತ್ಪಾದಕತೆ ಕೃತ್ಯ ನಡೆದಂಥ ಸಂದರ್ಭದಲ್ಲಿ ಆಡಿದಂಥ ಮಾತುಗಳು ಏನು ನೀವು? ಯಾವುದೇ ಒಬ್ಬ ದೇಶಭಕ್ತ ಇದನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮಾತುಗಳನ್ನು ತಾವು ಆಡಿದ್ದೀರಿ, ಅದರ ಪರಿಣಾಮವನ್ನು ತಾವೆಲ್ಲ ಸಹ ಇವತ್ತು ಫೇಸ್ ಮಾಡ್ತಾ ಇದ್ದೀರಿ. ಹುಡುಕೋ ಅವಶ್ಯಕತೆ ನೀವು ಯಾಕೆ ಸೋತಿದ್ದೀವಿ ಅಂತ ಹುಡುಕೋ ಪ್ರಯತ್ನನೇ ಇಲ್ಲ. ಯಾಕೆಂದರೆ Bangalore ಇನ ಮೈಸೂರು ಕೆಫೆಯ ಜಾಗದೊಳಗಡೆ ನಡೆದಂಥ ಬಾಂಬ್ ಸ್ಫೋಟ ನಡೆದಾಗ ನೀವು ನಡ್ಕೊಂಡಂಥ ರೀತಿ ಏನು? ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಂಥ ಸಂದರ್ಭದೊಳಗಡೆ ಘೋಷಣೆಗಳು ಕೂಗಿದಂಥ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ ಏನು? ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಾಗ ನಡ್ಕೊಂಡಂಥ ನಿಮ್ಮ ಮಾನಸಿಕತೆ ಏನು? ಅವರನ್ನೆಲ್ಲ ಬ್ರದರ್ಸ್ ಅಂತ ಕರೆದ್ರಲ್ಲ ನೀವು, ನಿಮ್ಮನ್ನು ಈ ದೇಶದ ಜನ ಒಪ್ಕೊಳ್ತಾರಾ? ಸರ್ವನಾಶ ಮಾಡಿಬಿಡ್ತಾರೆ. ಇದು ಇವತ್ತು Bihar ಚುನಾವಣೆಯ ಫಲಿತಾಂಶದ ಮೂಲಕ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಆ Bihar ದ ಜನತೆಗೆ, ಮತದಾರರಿಗೆ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.